Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ನಾನು ಈ ಏನೇ ಜಾಬ್ ಅಪ್ಡೇಟ್ ಕೊಟ್ಟು ಜ ಇದರಲ್ಲಿ, ಸೊ ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ನೀವೂ ಕೂಡ ಒಂದ್ಸಲ ಅಪ್ಡೇಟ್ ಮಾಡ್ಕೊಳ್ಳಿ. ಇದೊಂದು ವೆರಿಫೈಡ್ ಜಾಬ್ ಅಪ್ಡೇಟ್ ಆಗಿರುತ್ತೆ. ಬಿಫೋರ್ ಅಪ್ಲೈಯಿಂಗ್ the job ನೀವು ಒಂದ್ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಮತ್ತು ಯಾವುದೇ ರಿಕ್ರೂಟ್ಮೆಂಟ್ ಪ್ರೋ ಪ್ರೋಸೆಸ್ಸಲ್ಲಿ ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಯಾರಿಗೂ ಒಂದು ರೂಪಾಯಿ ಕೂಡ ಪೇ ಮಾಡಬೇಡಿ. It is purely for education purpose ಆಗಿರುತ್ತೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ಅಂತ ನೋಡೋಣ.
ಫಸ್ಟ್ ಕಂಪ್ನಿ ಬಂದುಬಿಟ್ಟು ಅಮೆಝಾನ್ ಅವರು. ಇವರು associate M L data operation ರೋಲ್ಗೆ higher ಮಾಡ್ತಿದ್ದಾರೆ. ಇದು ಇಲ್ಲಿ ಉತ್ತರ ಪ್ರದೇಶ ಮತ್ತು ಎಲ್ಲೆಲ್ಲಿದೆ ಓಪನಿಂಗ್ ಅಂತ ನೋಡಿ. ಇಲ್ಲಿ ಹೈದ್ರಾಬಾದು, ಉತ್ತರ ಪ್ರದೇಶ್ ಮತ್ತು ಕರ್ನಾಟಕ, ಬೆಂಗಳೂರು, ಚೆನ್ನೈ ಮತ್ತು ಇಲ್ಲಿ ಆಂಧ್ರ ಪ್ರದೇಶ್ ಇದೆ, ವೆಸ್ಟ್ ಬೆಂಗಾಲು, ಎ ಪಿ ಕೂಡ ಇದೆ. ಇದೆಲ್ಲ ವರ್ಚುವಲ್ ಅಂತಂದರೆ WorkFromHome ಆಗಿರುತ್ತೆ. ಸೊ ಇಲ್ಲಿ ಡಿಸ್ಕ್ರಿಪ್ಷನ್ ನೋಡೋದಾದರೆ ಇಲ್ಲಿ enable automate that Amazon robotic fulfilment center ಅಂತಂದರೆ ಇದು ಅಮೆಝಾನ್ ರೋಬೋಟಿಕ್ಸ್ ಸೆಂಟರಲ್ಲಿ ವರ್ಕ್ ಮಾಡೋದಾಗಿರುತ್ತೆ. This team serve Amazon internal fulfilment technologies and robotic team by enabling the automation. So ಇದು ಈ ಕ್ಲೈಂಟ್ ಬಂದ್ಬಿಟ್ಟು ಇಂಟರ್ನಲ್ಲಿನೇ ವರ್ಕ್ ಮಾಡಬೇಕಾಗುತ್ತೆ. ನಾವು ಎಕ್ಸ್ಟರ್ನಲ್ ಕ್ಲೈಂಟ್ಗೆ ಯಾರಿಗೂ ಕೂಡ ವರ್ಕ್ ಮಾಡಲ್ಲ ಇಲ್ಲಿ. ಇಲ್ಲಿ ನೋಡೋದಾದರೆ which include real time and offline image, video data auditing service ಅಂತ ಅಂದರೆ ಡೇಟಾ ಎಲ್ಲ ಅಕ್ಯುರೇಟ್ ಆಗಿದೆನಾ, ಇದು ಪ್ರೊಸೆಸಿಂಗ್ ಅಂದರೆ ಬರ್ದಿರೋದು ಕೆಳಗಡೆ ಬರ್ದಿರೋ ಲೆಟರ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಎಲ್ಲ ಚೆಕ್ ಮಾಡಬೇಕಾಗಿರುತ್ತೆ. One of the key contribution of this team supporting the fulfilment center in maintaining inventory accuracy ಅಂತ ಅಂದರೆ ಅಕ್ಯುರೇಟ್ ಆಗಿದೆನಾ, ಏನೇ ಇನ್ಫಾರ್ಮೇಷನ್ ಕೊಟ್ಟರು ಅಂತ ಕೂಡ ಚೆಕ್ ಮಾಡಬೇಕು ಇಲ್ಲಿ. ಇಲ್ಲಿ ನಮ್ಮ ಜಾಬ್ ಏನಾಗಿರುತ್ತೆ ಅಂದರೆ an associate in this role is required to watch the video of the stowing action at fulfilment center ಅಂತ ಅಂದರೆ ಅಲ್ಲಿ ವಿಡಿಯೋ ಪ್ಲೇ ಮಾಡಿರ್ತಾರೆ, ಅದನ್ನ ನಾವು ವಾಚ್ ಮಾಡಬೇಕು. ಅಂತಂದರೆ ರೋಬೋಟಿಕ್ಸ್ಗೆ ಇದು ಇನ್ಪುಟ್ ಮಾಡ್ಬೋದಾ ಕರೆಕ್ಟಾಗಿ, ಅಕ್ಯುರೇಟ್ ಆಗಿದೆನಾ ಎಲ್ಲ, ಮತ್ತು ಏನಾದರೂ ವರ್ಡ್ಸ್ಗಳೇನಾದರೂ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಮ್ಯಾಚ್ ಆಗ್ತಾಯಿದೆನಾ ಅನ್ನೋದೆಲ್ಲ ನಾವು ಚೆಕ್ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು understand it's thoroughly and make best use of human judgement in combination with the tools and resource to indicate the activity capture in the video ಅಂತಂದರೆ ಆ ವಿಡಿಯೋದಲ್ಲಿ ಏನು ಕ್ಯಾಪ್ಚರ್ ಆಗಿದೆ ಅದೆಲ್ಲ ಅಕ್ಯುರೇಟಾಗಿ ಇನ್ನೂ ಸ್ವಲ್ಪ ಅಕ್ಯುರೇಟಾಗಿ ಮಾಡೋದಿದ್ರೆ ಮಾಡಿಬಿಟ್ಟು ನಾವು ನೆಕ್ಸ್ಟು ರೋಬೋಟಿಕ್ಸ್ಗೆ ಟ್ರೈನ್ ಮಾಡಬೇಕಾಗಿರುತ್ತೆ. They are expected to verify or mark the location of product through the tools ಅಂತ ಕೂಡ ಹೇಳಿದ್ದಾರೆ. While maintaining highest level of accuracy, this process help maintaining the fulfilment center store quality ಅಂತಂದರೆ ಕ್ವಾಲಿಟಿ ಕೂಡ ಚೆಕ್ ಮಾಡಬೇಕಿಲ್ಲಿ.
This is the operation role ಆಗಿರುತ್ತೆ. ಮತ್ತು ಅಂಡರ್ ಜನರಲ್ ಸೂಪರ್ವಿಷನಲ್ಲಿ ಅಂತಂದರೆ ತುಂಬ ನಮ್ಮನ್ನೇ ಮೇಂಟೈನ್ ಮಾಡ್ತಾ ಇರಲ್ಲ. ಸೊ ಏನಾದ್ರು ಡೌಟ್ ಬಂದರೆ ಅಷ್ಟೇ ನಾವು ಕೇಳಬೇಕಾಗಿರುತ್ತೆ, ಆ ಥರ ವರ್ಕ್ ಆಗಿರುತ್ತೆ. ಇಲ್ಲಿ ನೋಡೋದಾದರೆ video image audit with high degree of accuracy and speed, thus aiding defect reduction ಅಂತಂದರೆ ಏನಾದರೂ ಲ್ಯಾಗ್ ಆಗ್ತಿದ್ರೆ ವಿಡಿಯೋದಲ್ಲಿ ಅಥವಾ ಇಮೇಜಲ್ಲಿ ಏನಾದರೂ ಬ್ಲರ್ ಇದ್ದರೆ ಅದೆಲ್ಲ ನೋಡ್ಬಿಟ್ಟು ನಾವು ಅಪ್ಡೇಟ್ ಮಾಡಬೇಕಾಗಿರುತ್ತೆ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಇಲ್ಲಿ associate has to watch several hundred videos ಅಂತೆ. ಒಂದು ಶಿಫ್ಟಲ್ಲಿ ಲೈಕ್ ಒಂದು ಹಂಡ್ರೆಡ್ ವೀಡಿಯೋನಾದರೂ ವಾಚ್ ಮಾಡಬೇಕಾಗಿರುತ್ತೆ ಅಂತೆ. ಇಲ್ಲಿ like provide response by following goals ಅಂತಂದರೆ ನಂದು ನೂರು ವೀಡಿಯೋಸ್ ನೋಡ್ಬಿಟ್ಟು ಇಲ್ಲಿ ಅಕ್ಯುರೇಸಿ ಕ್ವಾಲಿಟಿ ಕರೆಕ್ಟಾಗಿದೆನಾ ಇಲ್ಲ ಸ್ಪೀಡ್ ಕರೆಕ್ಟಾಗಿತ್ತಾ, ಮತ್ತು ಇಲ್ಲಿ ಅಕ್ಸೆಪ್ಟಬಲ್ ಇದೆನಾ, ಅಂದರೆ ಸೊಸೈಟಿ ಎಲ್ಲ ಕಮ್ಯುನಿಟಿಗೂ ಅಕ್ಸೆಪ್ಟಬಲ್ ಇದೆನಾ ಅಂತೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ಬ್ರೇಕ್ ಅಂತ ಅಂದರೆ six point eight to seven hours per day ನಾವು ಇಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ ವೀಡಿಯೋ ನೋಡೋದನ್ನ. ಅಂದರೆ ಫಿಕ್ಸ್ಡ್ ಬ್ರೇಕ್ಸ್ ಇರುತ್ತೆ, ಆ ಫಿಕ್ಸ್ಡ್ ಬ್ರೇಕ್ಸಲ್ಲೇ ಬ್ರೇಕ್ ತೊಗೋಬೇಕಾಗಿರುತ್ತೆ. ಮತ್ತು ಇಲ್ಲಿ hired to work from home should maintain one dedicated work space. ಇದು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಆಗಿರೋದ್ರಿಂದ ನಮ್ಮ ಹತ್ರನೇ ಇಲ್ಲಿ ಟೇಬಲ್, ಚೇರ್ ಮತ್ತು ಸಫಿಷಿಯೆಂಟ್ ಲೈಟಿಂಗ್ ಎಲ್ಲ ನಮ್ಮ ಹತ್ರನೇ ಕೂಡ ಇರಬೇಕು. ಮತ್ತು ಇಲ್ಲಿ ಯಾರ್ದು ಡೇಟಾ ಅವ್ರು ಕೊಟ್ಟಿರ್ತಾರಲ್ಲ ಆ ಡೇಟಾನ ಬೇರೆ ಯಾರಿಗೂ ಆ್ಯಕ್ಸೆಸ್ ಮಾಡಬಾರ್ದು ಅಂತಂದರೆ ಬೇರೆ ಯಾರಿಗೂ ಗೊತ್ತಾಗಬಾರ್ದು what we are watching ಅನ್ನೋದು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂತ ಅಂದರೆ willing to work in non tech role. ಇದು ನೋ ಕೋಡಿಂಗ್, ಇದು ನಾನ್ ಟೆಕ್ ರೋಲ್ ಆಗಿರುತ್ತೆ. ಇಲ್ಲಿ ಕಾಂಟ್ರಾಕ್ಟ್ ಆಗಿರುತ್ತೆ, ಡ್ಯೂರೇಷನ್ ಆಫ್ ಸಿಕ್ಸ್ ಮಂತ್ಸ್. ನಮ್ದು ಏನಾರ ಇದು ಪ್ರಾಜೆಕ್ಟ್ಸ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದರೆ ಅದು ಇನ್ನೂ ಕಾಂಟ್ರಾಕ್ಟ್ ಜಾಸ್ತಿ ಮಾಡೋದು ಇರುತ್ತೆ. ಬಟ್ ಇಲ್ಲಿ ಮೆನ್ಷನ್ ಮಾಡಿರೋದು ಸಿಕ್ಸ್ ಮಂತ್ಸ್ ಆಗಿರುತ್ತೆ. ಇಲ್ಲಿ ability to audit image, video, text based jobs ಅಂತಂದರೆ ಆಡಿಟಿಂಗ್ ಮಾಡೋದು ಈ ಜಾಬ್ದು ಅಂತಂದರೆ ಇಮೇಜ್ ಮತ್ತು ವಿಡಿಯೋ ಎಲ್ಲ ನೋಡಬೇಕಾಗಿರುತ್ತೆ. ಮತ್ತು ability to identify detail from blurry, less sharp videos and provide correct response. ಎಷ್ಟೊಂದು ನಮಗೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಬರೋದೆಲ್ಲ ಬ್ಲರ್ ಆಗಿರುತ್ತೆ ಮತ್ತು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೂಡ ಇರಲ್ಲ. ಸೊ ಅದನ್ನೆಲ್ಲ ನಾವು ಕರೆಕ್ಟಾಗಿ ಪ್ರೋಸೆಸ್ ಮಾಡಿ ನಾವು ರೋಬೋಟಿಕ್ಸ್ಗೆ ಟ್ರೈನ್ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು willing to work in incremental target and goal and quality ಅಂತಂದರೆ ಟಾರ್ಗೆಟ್ಸ್ ಕೂಡ ಇರುತ್ತೆ ಇಲ್ಲಿ. ಸೊ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ವರ್ಕ್ ಮಾಡಬೇಕು. ಮತ್ತು ಇಲ್ಲಿ ability to work in rotational shift, even night shift ಕೂಡ ಇರುತ್ತೆ. ಸೊ ಅದರಲ್ಲೆಲ್ಲ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು. Remote team has exceptional good team player ಅಂತ ಹೇಳಿದ್ದಾರೆ ಇಲ್ಲಿ. ಮತ್ತು ready to come to office for a few days when required, applicable for associate working from home ಅಂತಂದರೆ ಇಲ್ಲಿ ಏನಾದರೂ ಆಫೀಸಿಗೆ ಕರೆದ್ರೆ ನಾವು ಹೋಗೋಕ್ಕೆ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಬಟ್ ಮೇಜರ್ಲಿ ಇದು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಆಗಿರುತ್ತೆ. ಮತ್ತು ಇದು ನಮ್ಮದು ಏನಾದ್ರು ಮೀಟಿಂಗ್ ಇದೆ, ಟೀಮ್ ಮೀಟಿಂಗಲ್ಲಿ ಈ ಜಾಬಲ್ಲಿ ನಾವು ವೀಡಿಯೋನ ಆನ್ ಮಾಡಿ ಆನ್ ಕೂಡ ಮಾಡ್ಕೊಂಡು ಇಟ್ಕೋಬೇಕು.
ಇಲ್ಲಿ day in life of associate ನೋಡೋದಾದರೆ ನೋಡಿ ಇಲ್ಲಿ twenty four into seven with rotational shift ಅಂತಂದರೆ ಬೇರೆ ಬೇರೆ ಇರುತ್ತೆ ಶಿಫ್ಟಲ್ಲಿ. So twenty four into seven operate ಆಗ್ತಾ ಇರುತ್ತೆ ಈ job. Nine hours including breaks, like breaks ಕೂಡ ಇನ್ಕ್ಲೂಡ್ ಆಗಿ ಟೋಟಲ್ ನೈನ್ ಅವರ್ಸ್ ವರ್ಕಿಂಗ್ ಇರುತ್ತೆ ಇಲ್ಲಿ. ಇಲ್ಲಿ ತ್ರೀ ಟು ಫೋರ್ ಮಂತ್ಸ್ ಆದಮೇಲೆ ನಮ್ಮದು ಶಿಫ್ಟ್ ಚೇಂಜ್ ಆಗುತ್ತೆ. ಇಲ್ಲಿ ಲೈಕ್ ಒನ್ ಮಂತ್ಗೆಲ್ಲ ಚೇಂಜ್ ಆಗಲ್ಲ. ಇವಾಗ ನಾನು ತ್ರೀ ಮಂತ್ಸ್ ಮಾರ್ನಿಂಗಲ್ಲಿದ್ದರೆ ನೆಕ್ಸ್ಟ್ ಆಫ್ಟರ್ನೂನ್ಗೆ ಹಾಕ್ತಾರೆ, ಅದು ನೆಕ್ಸ್ಟ್ ನೈಟ್ಗೆ ಹಾಕ್ತಾರೆ, ಆ ಥರ ಚೇಂಜ್ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ವೀಕ್ ಆಫ್ ನೋಡೋದಾದ್ರೆ ರೊಟೇಷ್ನಲ್ ವೀಕ್ ಆಫ್ ಇರುತ್ತೆ. Not ಮ್ಯಾಂಡೇಟರಿಲಿ ಸ್ಯಾಟರ್ಡೇನೇ ಸಂಡೇನೇ ಇರಬೇಕು ಅಂತ ಇನ್ನೂ ಇರಲ್ಲ. ನಮ್ಮದು ಇವಾಗ ಗುರುವಾರ ಶುಕ್ರವಾರ ಇರ್ಬೋದು, ಇಲ್ಲ ಮಂಗಳವಾರ ಬುಧವಾರ, ಸಾರಿ ಸೋಮವಾರ ಮಂಗಳವಾರ ಇರ್ಬೋದು, ಆ ಥರ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಅಬೌಟ್ the team ನೋಡೋದಾದ್ರೆ data auditing operation team provide human support to Amazon full fulfilment facility with the goal of enabling hand free active storing ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೇಸಿಕ್ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು ಅಂತಂದರೆ ಡಿಗ್ರಿ ಮ್ಯಾಂಡೇಟರಿ ಇದೆ. ಯಾರೇ ಡಿಗ್ರಿ ಕಂಪ್ಲೀಟ್ ಆಗಿದೆ ಅವರೆಲ್ಲ ಅಪ್ಲೈ ಮಾಡ್ಕೋಬೋದು. ಮತ್ತು ಇಲ್ಲಿ ಫ್ಲೆಕ್ಸಿಬಲ್ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಬೇಕಾದರೆ ಅಪ್ಲೈ ಮಾಡಿ. ಇಲ್ಲಿ ಅಪ್ಲೈ now ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟು ನಾವೇನಾದ್ರು ಫಸ್ಟ್ ಟೈಮ್ ಯೂಸರ್ ಆಗ್ತಿದ್ರೆ ಇಲ್ಲಿ ರಿಜಿಸ್ಟರ್ ಆಗಬೇಕಾಗಿರುತ್ತೆ, ಲೈಕ್ ಲಾಗಿನ್ ವಿತ್ ಈ ಗೂಗಲ್ ಏನಾದರೂ. ನಾವೇನಾದ್ರು ಆಲ್ರೆಡಿ ಯೂಸರ್ ಆಗಿದ್ರೆ ನಮ್ದು ಇಮೇಲ್ ಅಡ್ರೆಸ್ ಪಾಸ್ವರ್ಡ್ ಕೊಟ್ಬಿಟ್ಟು ಲಾಗಿನ್ ಆಗೋಣ. ಸೊ ಲಾಗಿನ್ ಆದಮೇಲೆ ನಿಮ್ದು ಆಲ್ರೆಡಿ ಅಕೌಂಟ್ ಇದ್ದರೆ ಅವರೇನೆ ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲ ಫೆಚ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಮಾಮೂಲಿ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿದೆ ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹೇಳಿ. ಮತ್ತು ಇಲ್ಲಿ ನಿಮಗೆ ವೀಕೆಂಡ್ ಶಿಫ್ಟಲ್ಲೆಲ್ಲ ವರ್ಕ್ ಮಾಡೋಕ್ಕೆ ರೆಡಿನಾ ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಕಂಟಿನ್ಯೂ ಕೊಡಬೇಕಾಗುತ್ತೆ. ಕಂಟಿನ್ಯೂ ಆದಮೇಲೆ ನಮ್ದು ಆಲ್ರೆಡಿ ಅಪ್ಲಿಕೇಶನ್ ಫಿಲ್ ಆಗಿರೋದ್ರಿಂದ ಅಂತ ಅಂದರೆ ಇಲ್ಲಿ ಡೀಟೇಲ್ಸ್ ಎಲ್ಲ ಕೊಡಬೇಕು, ನಮ್ಮದು ನೇಮು ಮತ್ತು ಇಮೇಲ್ ಅಡ್ರೆಸ್ ಎಲ್ಲ ಕೊಡಬೇಕು. ಆಮೇಲೆ ಮತ್ತು ಜನರಲ್ ಕ್ವಶನ್ಸ್ ಇರುತ್ತೆ, ಅದಕ್ಕೆಲ್ಲ ಆನ್ಸರ್ ಮಾಡಬೇಕು. ಇವನ್ ನಾನು ಆಲ್ರೆಡಿ ಅಪ್ಲೈ ಮಾಡಿರೋದ್ರಿಂದ ಬೇರೆ ಜಾಬ್ಗಳಿಗೆ ಅದೇನೇ ಫೆಚ್ ಮಾಡ್ಕೊಂಡಿದ್ದೆ. ಈಗ ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ. ಸಬ್ಮಿಟ್ ಅಪ್ಲಿಕೇಶನ್ ಕೊಟ್ಟಾದಮೇಲೆ ನಮ್ಮದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಕೂಡ ಮೇಲ್ ಬರುತ್ತೆ, ಒಂದ್ಸಲ ಚೆಕ್ ಮಾಡ್ಕೋಬೋದು. ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಅಮೆಝಾನ್ ಕಡೆಯಿಂದ ಕೂಡ ಮೇಲ್ ಬಂದಿದೆ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ZEVpoint ಅಂತ ಹೇಳ್ಬಿಟ್ಟು ಇವರು ಎಚ್ ಆರ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ರಿಮೋಟ್ ಪೊಸಿಷನ್ ಆಗಿರುತ್ತೆ, ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು ಇವರು. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದ್ರೆ ಇದೊಂದು ಮೊಬೈಲಿಟಿ ಮತ್ತು innovative E V charging solution across the India ಅಂತ ಅಂದರೆ ಇ ವಿ ಗಾಡಿಗಳಿಗೆಲ್ಲ ಚಾರ್ಜಿಂಗ್ ಕೊಡೋ ಅಂಥ ಕಂಪ್ನಿ ಆಗಿರುತ್ತೆ. ಅಂದರೆ ಚಾರ್ಜಿಂಗ್ ಫೆಸಿಲಿಟಿ ಮಾಡೋದು. ಇದೊಂದು ಫಾಸ್ಟ್ ಗ್ರೋಯಿಂಗ್ ಇರುತ್ತೆ. ಲೈಕ್ ಯಾಕೆಂದರೆ ಈಗ ಆಲ್ಮೋಸ್ಟ್ ಎಲ್ಲ ಇ ವಿ ವೆಹಿಕಲ್ಗೆ ಕೂಡ ಪ್ರಿಫರ್ ಮಾಡ್ತಿದ್ದಾರೆ, ಅದಕ್ಕಾಗಿ ಇದೊಂದು ಫಾಸ್ಟ್ ಮೂವಿಂಗ್ ಕೂಡ ಇದೆ. So we believe people are our greatest strength ಅಂತ ಕೂಡ ಹೇಳಿದ್ದಾರೆ. We are looking for passionate individual to join our remote H R team and help build a workforce that will accelerate India E V evolution ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರೋಲ್ ಓವರ್ ವ್ಯೂ ನೋಡೋದಾದರೆ We are seeking energetic H R executive to support recruitment ಅಂತೆ. ಲೈಕ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ಗೆ ಸಪೋರ್ಟ್ ಮಾಡೋರು. Onboarding and employee engagement at ZEVpoint ಅಂತ ಕೂಡ ಹೇಳಿದ್ದಾರೆ. This role perfect for freshers or early careers graduate looking to build careers in human resource while working in the fast evolving E V sector. ಅಂತಂದರೆ ಇದೊಂದು ಫ್ರೆಷರ್ಸ್ ಜಾಬ್ ಆಗಿರುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೋಬೋದು. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ, ಈ ಜಾಬಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, assist in sourcing, screening and shortlisting candidate from job portal and LinkedIn ಅಂತ. ಅಂದರೆ ಈಗ ಎಷ್ಟೊಂದು ಜನ ಅಪ್ಲೈ ಮಾಡ್ತಿರ್ತಾರಲ್ಲ, ಇವಾಗ ನೌಕರಿಲಾಗಿರಲಿ, ಲಿಂಕ್ಡಿನಲ್ಲಾಗಿರಲಿ, ನಾವು ಅವ್ರದ್ದೆಲ್ಲ ಸ್ಕ್ರೀನಿಂಗ್ ಮಾಡಿಬಿಟ್ಟು ಅವ್ರದ್ದು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕಾಗುತ್ತೆ. Candidate interview and manage candidate communication ಅಂತೆ. ಅಲ್ಲಿ ಕ್ಯಾಂಡಿಡೇಟ್ನ ಇಂಟರ್ವ್ಯೂ ಕೂಡ ಮಾಡೋದು ನಮ್ಮ ಜವಾಬ್ದಾರಿ. ಮತ್ತು support onboarding of new employee and maintain H R records ಅಂತಂದರೆ, ಈಗ ನ್ಯೂ ಎಂಪ್ಲಾಯಿಗಳನ್ನೆಲ್ಲ ಆನ್ಬೋರ್ಡ್ ಮಾಡೋದು ಅಂತ ಅಂದರೆ ಅವ್ರ ಡೀಟೇಲ್ಸ್ ಎಲ್ಲ ಇದು ತೊಗೊಳ್ಳೋದು, ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಅಪ್ಡೇಟ್ ಮಾಡೋದು, ಮತ್ತು ಯಾವ ಟೈಮಲ್ಲಿ ಅವೈಲೇಬಲ್ ಇರ್ತಾರೆ ಅಂತ ಹೇಳ್ಬಿಟ್ಟು ಇಂಟರ್ವ್ಯೂ ಸ್ಕೆಡ್ಯೂಲ್ ಮಾಡೋದು ಕೂಡ ಈ ಜಾಬ್ದು ರೋಲ್ ಆಗಿರುತ್ತೆ. ಮತ್ತು ಬೇರೆ ಬೇರೆ ಎಚ್ ಆರ್ ಆ್ಯಕ್ಟಿವಿಟೀಸ್ ಕೂಡ ಇರುತ್ತೆ. ಮತ್ತು ಇಲ್ಲಿ ಡ್ಯಾಶ್ ಬೋರ್ಡು ಮತ್ತು ಡಾಕ್ಯುಮೆಂಟೇಷನ್ ಮೇಂಟೈನ್ ಮಾಡಬೇಕು. ಮತ್ತು ಇಲ್ಲಿ collaborate with a manager to understand hiring needs and work place workforce planning ಅಂತ. ಅಂದರೆ ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಆ ಟೀಮ್ಗೆ ಮ್ಯಾನೇಜರು ಅನ್ನೋದು ಕೂಡ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿ ನೆಕ್ಸ್ಟು ಆ ಥರ ಕ್ಯಾಂಡಿಡೇಟ್ನ ಹುಡುಕ್ ಹುಡುಕೊಡ್ಬೇಕಾಗಿರುತ್ತೆ ನಾವು ಇಲ್ಲಿ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, ಎನಿ graduate ಮತ್ತು ಪೋಸ್ಟ್ ಗ್ರ್ಯಾಜುಯೇಟು. ಇಲ್ಲಿ ಬಿ ಇ, ಬಿ ಕಾಮ್ ಮತ್ತು ಇಲ್ಲಿ ಬಿ ಬಿ ಎ ಆದವ್ರು ಕೂಡ, ಬಿ ಎ ಆದವ್ರು ಕೂಡ ಅಪ್ಲೈ ಮಾಡ್ಬೋದು. ಎಮ್ ಬಿ ಎ ಎಚ್ ಆರ್ ಕೂಡ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಈಗ ಗುಡ್ ಕಮ್ಯುನಿಕೇಷನ್ ಇರಬೇಕು ಮತ್ತು ಇಂಟರ್ಪರ್ಸ್ನಲ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡೋರೆ. ಇಲ್ಲಿ like strong attention to details ಕೂಡ ಇರಬೇಕು. ಮತ್ತು ನೆಕ್ಸ್ಟ್ ನೋಡೋದಾದ್ರೆ, ಇಲ್ಲಿ M S Office product, Google work ಸ್ಪೇಸಲ್ಲಿ ಕೂಡ ನಾಲೆಡ್ಜ್ ಇರಬೇಕು. ಮತ್ತು ಪೀಪಲ್ ಬಿಲ್ಡಿಂಗು, ಟೀಮ್ ಬಿಲ್ಡಿಂಗ್ ಕೂಡ ನಾಲೆಜ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡೋರು ಇಲ್ಲಿ. ಇಲ್ಲಿ ನೈಸ್ ಡೇ ಯಾವ ನೋಡೋದಾದ್ರೆ, ಲೈಕ್ ಇಂಟರ್ನ್ಶಿಪ್ ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟೆಡ್. ಲೈಕ್ ನೌಕರಿ, ಲಿಂಕ್ಡಿನ್ ಮತ್ತು ಎ ಟಿ ಎಸ್ ಹೆಂಗೆ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ನಾಲೆಜ್ ಇದ್ದರೆ ಒಳ್ಳೇದು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಬೆನಿಫಿಟ್ಸ್ ನೋಡೋದಾದ್ರೆ, ಇದರಲ್ಲಿ ಪರ್ಕ್ ಆ್ಯಂಡ್ ಬೆನಿಫಿಟ್ಸ್ ನೋಡೋದಾದ್ರೆ, ಲೈಕ್ ಹಂಡ್ರೆಡ್ ಪರ್ಸೆಂಟ್ ರಿಮೋಟ್ ಆಗಿರುತ್ತೆ. Work from anywhere in India ಅಂತಂದರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ವರ್ಕ್ ಮಾಡ್ಬೋದು. ಇಲ್ಲಿ competitive salary plus performance incentives ಕೂಡ ಕೊಡ್ತಿದ್ದಾರೆ. ಮತ್ತು ಇಲ್ಲಿ ಟ್ರೈನಿಂಗು ಅಂತಂದರೆ ನಾವು ಇವರೇನೆ ಟ್ರೈನಿಂಗ್ ಕೂಡ ಪ್ರೊವೈಡ್ ಮಾಡ್ತಾರೆ. ನಮಗೇನು ಟೆನ್ಷನ್ ತೊಗೊಳೋದಿಲ್ಲ ಜಾಬ್ ಅಂತಂದರೆ ನಾಲೆಜ್ ಇಲ್ಲ ಅನ್ನೋದು. ಮತ್ತು ಇಲ್ಲಿ ಇ ವಿ ಇಂಡಸ್ಟ್ರಿಗೆ ಎಕ್ಸ್ಪೋಸರ್ ಕೂಡ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ, ನಾನು ಈ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ಈಸಿ ಅಪ್ಲೈ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಒಂದೇ ಪೇಜಲ್ಲಿ ಲೈಕ್ ನಮ್ಮದು ರೆಸ್ಯೂಮೆ ಮತ್ತು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೊಟ್ಬಿಟ್ಟು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಆದಮೇಲೆ ನಮ್ದು ಏನಾದ್ರು ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಕಾಲ್ ಕಾಲ್ ಕೂಡ ಬರುತ್ತೆ. ಲೈಕ್ ಜಸ್ಟ್ ಒನ್ ಅವರ್ ಆಗಿದೆ ಅಷ್ಟೇ ಅಪ್ಲಿಕೇಶನ್ ಬಿಟ್ಟು. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ.